ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, 4ನೇ T20 ಪಂದ್ಯಕ್ಕಾಗಿ ಎಂಟ್ರಿ ಕೊಟ್ಟ ರಾತ್ರೋರಾತ್ರಿ ಅಪಾಯಕಾರಿ ಆಟಗಾರ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ಇವರು ನಮ್ಮ ಭಾರತ ತಂಡದಲ್ಲೇ ಇದ್ದಾರೆ ಅಪಾಯಕಾರಿ ಆಟಗಾರ. ಇವ್ರಿಗೆ ಇನ್ನೂ ಕೂಡ ಚಾನ್ಸ್ ಸಿಕ್ಕಿಲ್ಲ ಅಂತ ಹೇಳ್ಬಹುದು. ಇವರಿಗೆ ಚಾನ್ಸ್ ಕೊಡ್ಬೇಕೆಂದು ಎಷ್ಟೋ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಹಾಗಾದ್ರೆ ಆ ಆಟಗಾರ ಯಾರು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ ಚಾನಲ್ಗೆ ಹೊಸಬ್ರ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಫ್ರೆಂಡ್ಸ್, 4ನೇ T20 ಪಂದ್ಯ ಇದು ಬಹಳ ಮುಖ್ಯವಾಗಿರುತ್ತದೆ. ಯಾಕೆಂದ್ರೆ ನಮ್ಮ ಭಾರತ ತಂಡ ಗೆದ್ರೆ ಈ ಸೀರೀಸ್ ನ ಗೆಲ್ತಾರೆ, ಇಂಗ್ಲೆಂಡ್ ತಂಡ ಗೆದ್ರೆ ಈ ಸೀರೀಸ್ ಸಮವಾಗುತ್ತದೆ. ಅಲ್ಲಿ 5ನೇ T20 ಪಂದ್ಯ ಒಂದು ದೊಡ್ಡ ಮಟ್ಟದಲ್ಲಿ ಆಗಲಿದೆ. ಇನ್ನು ಫ್ರೆಂಡ್ಸ್, 4ನೇ T20 ಪಂದ್ಯಕ್ಕಾಗಿ ರಾತ್ರೋರಾತ್ರಿ ಎಂಟ್ರಿ ಕೊಟ್ಟಿರುವ ಅಪಾಯಕಾರಿ ಆಟಗಾರ ಅದು ಬೇರೆ ಯಾರು ಅಲ್ಲ, ನಮ್ಮ ಭಾರತ ತಂಡದಲ್ಲೇ ಇರುವ ಶಿವಮ್ ದುಬೆ ಅಂತ ಹೇಳ್ಬಹುದು. ಫ್ರೆಂಡ್ಸ್, ಶಿವಮ್ ದುಬೆ ಅವರು ಯಾವ ರೀತಿ ಆಟವನ್ನು ಪ್ರದರ್ಶಿಸಿದ್ದಾರೆ ಅಂತ ನಿಮಗೆ ಗೊತ್ತೇ ಇದೆ. ಇವರನ್ನು ಬೆಂಚ್ ನಲ್ಲಿ ಕುಂದಿರಿಸುವುದು ಒಳ್ಳೆಯದಲ್ಲ. ಯಾಕೆಂದ್ರೆ ವಾಷಿಂಗ್ಟನ್ ಸುಂದರ್ ಅವರು ಈಗ ಅಂತ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಅನ್ನು ತೋರ್ತಾ ಇಲ್ಲ. 3ನೇ T20 ಪಂದ್ಯದಲ್ಲಿ ಇವರೊಂದು ವರ್ಸ್ಟ್ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿದ್ದಾರೆ ಅಂತ ಹೇಳ್ಬಹುದು. 4ನೇ T20 ಪಂದ್ಯಕ್ಕೆ ಶಿವಮ್ ದುಬೆ ಅವರನ್ನು ಆಯ್ಕೆ ಮಾಡಲೇಬೇಕು. ಇಲ್ಲ ಅಂದ್ರೆ ಈಗ 3ನೇ T20 ಪಂದ್ಯದಲ್ಲಿ ಆದ ರೀತಿ ಫಿನಿಶರ್ ಅಲಭ್ಯದ ಕಾರಣದಿಂದ 3ನೇ T20 ಪಂದ್ಯವನ್ನು ಸೋಲಲು ಮುಖ್ಯ ಕಾರಣ ಆಯ್ತು. ಶಿವಮ್ ದುಬೆ ಅವರು ಆಡಿದ್ರೆ ಆ ರೀತಿ ಆಗೋದಿಲ್ಲ. 4ನೇ T20 ಪಂದ್ಯವನ್ನು ನಮ್ಮ ಭಾರತ ತಂಡ ಜಯಗಳಿಸಲಿದೆ. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.